ಮಾಜಿ ಮುಖ್ಯಮಂತ್ರಿ ದಿವಂಗತ ರಾಮಕೃಷ್ಣ ಹೆಗಡೆಯವರ ಆಪ್ತರು, ಹಿರಿಯ ಮುತ್ಸದಿಯ ರಾಜಕಾರಣಿ, ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು, ಸಿಂದಗಿ ಚಾಂದಕವಟೆ ಗ್ರಾಮದ ಹಿರಿಯ ರಾಜಕಾರಣಿಗಳಾದ ಪರಮಣ್ಣ ಬಿ ದೇಸಾಯಿ ಅವರು ವಯೋಸಹಜ ಅನಾರೋಗ್ಯದಿಂದ ವಿಜಯಪುರ ನಗರದ ತಮ್ಮ ನಿವಾಸದಲ್ಲಿ ನಿನ್ನೆ ನಿಧನರಾದರು. ಮೃತರು ಪತ್ನಿ, ಇಬ್ಬರು ಪುತ್ರರು, ಇಬ್ಬರು ಪುತ್ರಿಯರು ಹಾಗೂ ಅಪಾರ ಅಭಿಮಾನಿ ಬಳಗವನ್ನು ಅಗಲಿದ್ದಾರೆ. ಮೂಲತಃ ಚಾಂದಕವಟೆ ಗ್ರಾಮದವರಾದ ಇವರು ರಾಮಕೃಷ್ಣ ಹೆಗಡೆ ಅವರ ಸರ್ಕಾರದ ಅವಧಿಯಲ್ಲಿ ಸಿಂದಗಿ ತಾಲೂಕಾ ಬೋರ್ಡ್ ಸದಸ್ಯರಾಗಿದ್ದರು ಹಾಗೂ ವಿಜಯಪುರ ಜಿಲ್ಲಾ ಸ್ಪಿನ್ನಿಂಗ್ ಮಿಲ್ ನಿರ್ದೇಶಕರಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಿಸಿದರು. ದೇಸಾಯಿ ಅವರ ನಿಧನಕ್ಕೆ ಸಿಂದಗಿ ಶಾಸಕ ಅಶೋಕ್ ಮನಗೂಳಿ ಅವರು ಹಾಗೂ ಮಾಜಿ ಶಾಸಕರ ರಮೇಶ್ ಬಸ್ನೂರವರು, ಚಾಂದಕವಟೆ ಗ್ರಾಮದ ಹಿರಿಯರಾದ ಬಸನಗೌಡ ಜಿ ಪಾಟೀಲ್ ಹಾಗೂ ಅನೇಕ ರಾಜಕೀಯ ಮುಖಂಡರುಗಳು ಸಂತಾಪವನ್ನು ಸೂಚಿಸಿದ್ದಾರೆ. ಮೃತರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಅಂದರೆ ದಿನಾಂಕ 14-2-2024 ಮಧ್ಯಾಹ್ನ ಸ್ವಗ್ರಾಮ ಚಾಂದಕವಟೆ ಗ್ರಾಮದಲ್ಲಿ ನೆರವೇರಿಸಲಾಗುವುದು ಅಂತ ತಿಳಿಸಿದ್ದಾರೆ. ವರದಿ ಶಂಕರಗೌಡ ಚಡದ್, MAHAYUDDHA NEWS, ಸಿಂದಗಿ.